ಹಾಕಿಟ್ಟಿರ್ತೀವಿ ನಾವು, ಯಾವಾಗಲೂ ಇರುತ್ತೆ ನಮ್ಮ ಮನೇಲಿ. ಈ ಥರ ಇದ್ರೊಟ್ಟಿಗೆ ತಿಂದುಬಿಟ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೂ ತೊಗೊಂಡಿದ್ದಾರೆ. ಹೂ ತುಂಬಾ ರೇಟ್ ಕಮ್ಮಿ ಇತ್ತು ಸ್ನೇಹಿತರೆ ಈಗ. ಮತ್ತು ಸುಮ್ಮನೆ ಪಾಪ ಅಷ್ಟೇ ಇತ್ತು ಸ್ನೇಹಿತರೆ, ತಂದಿದ್ದೇ ಇಲ್ಲ ಯಜಮಾನ್ರ ನವರಾತ್ರಿ ಹಬ್ಬಕ್ಕೆ. ಮತ್ತು ಮನೆ ಭಾರ ಆಗುತ್ತೆ ಫೋಟೋಗಳಿಗೆ ಕೂಡ ಇದು, ಅದಕ್ಕೆ ನಾನು ಇಲ್ಲೇ ಹಾಕಿಬಿಟ್ಟು ಸಿಗ್ತಿತ್ತು. ಈಗ ಏನಾಗಿದೆ, ಹಣ ಕೊಟ್ಟು ತರಬೇಕಾಗಿದೆ ನಾವು. ಈಗ ಪೇಟೆಯಲ್ಲಿ ಹಣ ಕೊಟ್ಟು ತರ್ತೇವೆ ಸೊಪ್ಪನ್ನು ಇದನ್ನೀಗ. ನೋಡಿ ಸ್ನೇಹಿತರೆ, ನಮ್ಮದು ಈಗ ಊಟ ಸ್ಟಾರ್ಟ್ ಆಯಿತು. ಇಲ್ಲಿ ಸೊಪ್ಪಿನ ಪದಾರ್ಥ ಹೇಗಿದ್ರು ಚಪಾತಿ ಮಾಡಿದ್ದೀವಲ್ಲ, ಎಷ್ಟು ದಿನ ಎಷ್ಟಿಟ್ಟು ತೆಗೆದ್ರೆ ಆಗುತ್ತೆ ಹುಲ್ಲು ಒಂದಿಷ್ಟು. ಈಗ ಆ ಕಡೆಗೆ ಎರಡು, ಅಲ್ಲೊಂದು ಮೂರು, ಅಲ್ಲೊಂದು ನಾಲ್ಕು, ಅಲ್ಲೊಂದು ಐದು, ಐದು ಗೊಣಿದಾವೆ ಸ್ನೇಹಿತರೆ ಈಗ ಬಾಳೆ ಗಿಡದಲ್ಲಿ. ಇವನು ಇಲ್ಲಿ ನೋಡಿ ಬಂದಿದ್ದಾನೆ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಯಜಮಾನ್ರು ನಿನ್ನೆ ಸಾಯಂಕಾಲ ಪೇಟೆಗೆ ಹೋಗಿದ್ರು. ಅಲ್ಲೊಬ್ಬರು ಅಜ್ಜಿ ಹೂ ಮಾರ್ತಾ ಇದ್ರಂತೆ. ಸಾಯಂಕಾಲ ತುಂಬ ಕತ್ಲಾಗಿತ್ತಂತೆ, 6:30 7 ಗಂಟೆ. ಮಗ ಇದಿಷ್ಟು ಹೂ ಉಳಿದಿದೆ, ತೊಗೊಂಡು ಹೋಗಪ್ಪ, ನನಗೆ ದುಡ್ಡು ಕೊಡೋದು ಬೇಡ ಅಂತೇಳಿ ಹೇಳಿದ್ರಂತೆ. ಇದು ಗೊಂಡೆ ಹೂವು, ಅದಕ್ಕಾಗಿ ಯಜಮಾನ್ರು ಬೇಡ ಅಂಥೇಳಿ 50 ರೂಪಾಯಿ ಕೊಟ್ಟು ಎರಡು ಮಾರು ಹೂ ತೊಗೊಂಡಿದ್ದಾರೆ. ಹೂ ತುಂಬಾ ರೇಟ್ ಕಮ್ಮಿ ಇತ್ತು ಸ್ನೇಹಿತರೆ ಈಗ. ಮತ್ತು ಸುಮ್ಮನೆ ಪಾಪ ಅಜ್ಜಿ ಏಜ್ ಅದವರಲ್ಲ, ಅದಕ್ಕಾಗಿ ಸ್ವಲ್ಪ ಹಣ ಕೊಟ್ಟು ತೊಗೊಂಬಂದಿದ್ದಾರೆ ನಿನ್ನೆ. ಅದಕ್ಕೆ ಇದು ದೇವರಿಗೆಲ್ಲ ಹಾಕ್ಲಿಕ್ಕೆ ಬರಲ್ಲ ಗೊಂಡೆ ಹೂ, ಭಾರ ಇರುತ್ತೆ, ಫೋಟೋಕ್ಕೆಲ್ಲ ಸರಿ ಆಗಲ್ಲ ಅಂಥೇಳಿ ಸ್ವಲ್ಪ ಬಾಗ್ಲಿಗೆ ಹಾಕ್ಬೇಕಂತ ಹೇಳಿ ಬಾಗ್ಲಿಗೆ ಹಾಕ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಕಾಣುತ್ತಲ್ಲ ನೋಡಿ, ಬಾಗಿಲಿಗೆ ಚೆನ್ನಾಗಿ ಕಾಣ್ತಾ ಇದೆ. ಈಗ ಪೂಜೆ ಮಾಡ್ಬೇಕಂದ್ರೆ ಹೂ ಹಾಕಿ ಪೂಜೆ ಮಾಡಿದ್ರೆ ಆಯ್ತು ಅಂತ ಹೇಳಿ ಹೂ ಹಾಕ್ತಾ ಇದ್ದೀನಿ. ಇಲ್ಲಿ ಶಿವ ಇದು ದಾಸವಾಳ ಹೂ ಇಡ್ಲಿಕ್ಕೆ ಬರ್ತಾ ಇಲ್ಲ ಅದು. ನೋಡಿ ಈ ಥರ ಹಾಕಿದ್ದೇನೆ, ಇದಿಷ್ಟು ಬಾಕ್ಲಿಗೆ ಹಾಕಿದ್ದೇನೆ ಒಂದು ಮಾರಿನಷ್ಟು. ಮೊನ್ನೆ ಹಬ್ಬಕ್ಕೆ ಹೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು ಸ್ನೇಹಿತರೆ, ತಂದಿದ್ದೇ ಇಲ್ಲ ಯಜಮಾನ್ರ ನವರಾತ್ರಿ ಹಬ್ಬಕ್ಕೆ. ಮತ್ತು ಮನೇಲಿ ಕೂಡ ಇರಲಿಲ್ಲ ಅವರು, ಅದಕ್ಕಾಗಿ ಈಗ ಅಜ್ಜಿ ತೊಗೊಂಡು ಹೋಗೋಣಂಟ್ಲೆ ತೊಗೊಂಬಂದಿದ್ದಾರೆ ನೋಡಿ. ಬಿಸಿಲಿಲ್ಲ, ಅಯ್ಯೋ ಸಾರಿ, ಬಿಸಿಲು ಇದು ಎರಡೂ ಇದೆ, ಮೋಡನೂ ಆಗುತ್ತೆ ಬಿಸಿಲೂ ಬರ್ತಾಯಿದೆ. ಪೂಜೆ ಮಾಡಬೇಕಿನ್ನು. ಹಾಗಾಗಿ ಇಲ್ಲಿ ನೋಡಿ, ಇಲ್ಲೊಂದು ಸ್ವಲ್ಪ ಹೂ ಇಟ್ಟಿದ್ದೇನೆ. ಇದನ್ನೀಗ ಫೋಟೋಗಳಿಗೆ ಹಾಕ್ಲಾ ಏನು ಮಾಡಲಿ ಅಂತ, ಗೊಂಡೆ ಹೂವಲ್ಲ, ಅದಕ್ಕಾಗಿ ಇದಷ್ಟು ಫೋಟೋಗಳಿಗೆ ಹಾಕಿಬಿಡ್ತೀನಿ. ಈಗ ಫೋಟೋಕ್ಕೆ ಹಾಕಿ ಪೂಜೆ ಮಾಡ್ತೀನಿ. ಮತ್ತು ಹಾಗೆ ಶ್ರೇಯಾ ಬೆಳಗ್ಗೆ ಬೇಗ ಹೋದ್ಲು ಇವತ್ತು ಕಾಲೇಜಿಗೆ. ಅವಳು ಹೋಗೋ ಟೈಮಿಗೆ ಚಪಾತಿ ಮಾಡಿದೆ. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಟ್ಟು ಚಪಾತಿ ಮಾಡಿದ್ನೆ. ಡಬ್ಬಿ ಕಟ್ಕೊಂಡು ಹೋಗಿದ್ದಾಳೆ ಚಪಾತಿ, ಮಸಾಲೆ ಚಪಾತಿ ಅದನ್ನು ಕಟ್ಕೊಂಡು ಹೋಗಿದ್ದಾಳೆ ಸ್ನೇಹಿತರೆ. ಇದಕ್ಕಿನ್ನ ಪದಾರ್ಥ ಮಾಡ್ತೇನೆ, ನೋಡ್ತೇನೆ ಫ್ರಿಜ್ಜಲ್ಲಿ ಏನಿದೆ ಅಂತೇಳಿ. ಇದಕ್ಕಿನ್ನ ಪದಾರ್ಥ ಮಾಡಬೇಕು. ಒಂದಿಷ್ಟು ಪಾತ್ರೆ ಇದಾವು, ಬಟ್ಟೆ ಇದಾವು. ಪೂಜೆ ಅದು ಮಾಡಿ ಆ ಕಡೆ ಗಮನ ಕೊಡ್ತೇನೆ. ಇದೊಂದಿಷ್ಟು ಹೀಗೆ ಹೂವು ಇಲ್ಲಿ ಫೋಟೋಕ್ಕೆ ಹಾಕ್ತೇನೆ. ಇಲ್ಲೊಂದು ಎರಡು ಕಾಯ್ತು. ನಮ್ಮ ಮನೆದೇವ್ರ ಮಲ್ಲಿಕಾರ್ಜುನ ಮತ್ತು ಹಾಗೆ ಪಾರ್ವತಿ ಪರಮೇಶ್ವರ ಗಣೇಶ ಇದ್ದಾರೆ, ಅವ್ರ ಫೋಟೋಕ್ಕೆ ಸ್ವಲ್ಪ ಹಾಕಿದೆ. ಗೊಂಡೆ ಹೂವು ಎಲ್ಲ ದೇವ್ರ ಹತ್ರ ಒಂದೊಂದೇ ಇಡಾಕಿದ್ರೆ ಚೆನ್ನಾಗಿ ಅನಿಸುತ್ತೆ. ಈ ಥರ ಮಾಲೆ ಆದರೆ ಬಾಗಿಲಿಗೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಫೋಟೋಗಳಿಗೆ ಚೆಂದ ಅನಿಸಲ್ಲ, ಬಾರಾಗುತ್ತೆ ಫೋಟೋಗಳಿಗೆ ಕೂಡ ಇದು. ಅದಕ್ಕೆ ನಾನು ಇಲ್ಲೇ ಹಾಕಿಬಿಟ್ಟಿನಿ ಸ್ನೇಹಿತರೆ. ಈಗ ನೋಡಿ, ಈಗ ಸ್ನೇಹಿತರೆ, ಬೆಳಗ್ಗೆ ಶ್ರೇಯಾಗ ಚಪಾತಿ ಮಾಡಿದ್ನಿ. ಚಪಾತಿ ಒಟ್ಟಿಗೆ ನಾನು ಏನು ಮಾಡಿದ್ದೆ ಅಂದರೆ ಈರುಳ್ಳಿ, ಟೊಮೆಟೊ ಮತ್ತು ಸ್ವಲ್ಪ ನಮ್ಮದು ಮಸಾಲೆ ಖಾರ ಇರುತ್ತಲ್ಲ, ಅದು ಮಸಾಲೆ ಖಾರ, ಗರಂ ಮಸಾಲೆ, ಹಸಿದನೇ ಈರುಳ್ಳಿ ಟೊಮೆಟೊ, ಹಸಿ ಈರುಳ್ಳಿಗೆ ಟೊಮೆಟೊಗೆ ಕಟ್ ಮಾಡಿ ಖಾರ ಉಪ್ಪು ಸೇರಿಸಿ ಚಪಾತಿ ಹಿಟ್ಟಿನೊಳಗಡೆ ಹೋಳಿಗೆ ಮಾಡ್ತೀವಿ ನೋಡಿ, ಆ ಥರ ಮಾಡಿ ಶ್ರೇಯನಿಗೆ ಚಪಾತಿ ಮಾಡಿಕೊಟ್ಟಿದ್ದೆ ಇವತ್ತು ಮಸಾಲೆ ಚಪಾತಿ ನೈಟು ಹೋಗುವಾಗ. ಅದಕ್ಕಾಗಿ ನಾನು ಚಪಾತಿ ಅಷ್ಟೇ ಮಾಡಿದ್ದೆ ಬೆಳಗ್ಗೆ. ಈಗ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಗೊತ್ತೇ ಇದೆ, ಇಲ್ಲಿ ಮೊನ್ನೆ ನಾನು ಹರಿಪಲ್ಲಿ ತಂದಿದ್ದೆ ಒಂದು ದಿನ ಪೇಟೆಗೆ ಹೋದಾಗ. ಅದನ್ನು ಕ್ಲೀನ್ ಮಾಡಿ ತೊಳೆದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇಲ್ಲಿ ನೋಡಿ ಕಾಣ್ತಿರ್ಬೋದು ನಿಮಗೆ, ಏನು ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ ನಾನು ಸೊಪ್ಪು, ತುಂಬಾ ಚೆನ್ನಾಗಿದೆ. ಈ ಥರ ಕ್ಲೀನ್ ಮಾಡಿ ನಿಮಗೂ ಎಲ್ಲಿಯಾದರೂ ಸಿಕ್ಕರೆ ತೊಗೊಂಬನ್ನಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಇದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಇದು. ಉತ್ತರ ಕರ್ನಾಟಕ ಕಡೆ ತುಂಬ ಸಿಗುತ್ತೆ ಇದು. ನಮ್ಮಲ್ಲಿ ಅವಾಗ ಮುಂಚೆ ಎಲ್ಲ ಗದ್ದೆಯಲ್ಲೆಲ್ಲ ಫ್ರೀಯಾಗಿಯೇ ಸಿಗ್ತಿತ್ತು. ನಾವು ಗದ್ದೆ ಕೆಲ್ಸಕ್ಕೆ ಹೋಗ್ತಿದ್ವಲ್ಲ, ಗದ್ದೆ ಕೆಲ್ಸಕ್ಕೆ ಹೋಗಿ ಬರುವಾಗ ಹುಲ್ಲು ತೆಗೆಯುವಾಗ ಸಿಗ್ತಿತ್ತು. ಈಗ ಏನಾಗಿದೆ, ಹಣ ಕೊಟ್ಟು ತರಬೇಕಾಗಿದೆ ನಾವು. ಈಗ ಪೇಟೆಯಲ್ಲಿ ಹಣ ಕೊಟ್ಟು ತರ್ತೇವೆ ಸೊಪ್ಪನ್ನು ಇದನ್ನೀಗ. ಅದಕ್ಕಾಗಿ ಈಗ ಸಿಗೋದಿಲ್ಲ. ನನಗೆ ಫಸ್ಟ್ ಟೈಮ್ ಉಡುಪಿಯಲ್ಲಿ ಸಿಕ್ಕಿದ್ದು ಇದು ಸೊಪ್ಪು. ಇಷ್ಟು ದಿನ ಸಿಕ್ಕೇ ಇಲ್ಲ. ನಾನು ತಿಂದು ಇದನ್ನು ತಿಂದು ತುಂಬ ದಿನನೇ ಆಯ್ತು ಅಂತ ಹೇಳ್ಬೋದು. ತುಂಬ ವರ್ಷ, ದಿನ ಅಲ್ಲ ವರ್ಷನೇ ಆಗಿದೆ. ಈಗ ರೊಟ್ಟಿಗೆ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು. ನಮ್ಮ ಮನೇಲಿ ಯಾರೂ ರೊಟ್ಟಿ ತಿನ್ನಲ್ಲ, ಅದಕ್ಕಾಗಿ ಚಪಾತಿ ಮಾಡಿದ್ನಲ್ಲ, ಚಪಾತಿ ಒಳಗಡೆ ಇದನ್ನು ಮಾಡಿದರೆ ಆಯ್ತು ಅಂಥೇಳಿ ಇದನ್ನು ಸಿಂಪಲ್ಲಾಗಿ ಮಾಡ್ತಾರೆ ಉತ್ತರ ಕರ್ನಾಟಕದವರು. ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ನೋಡ್ತೇನೆ ಸ್ನೇಹಿತರೆ, ಕರೆಂಟ್ ಅಂತೂ ಹೋಯ್ತು ನೋಡಿ.
ಇನ್ನು ಯಾವಾಗ ಬರುತ್ತೋ ಗೊತ್ತಿಲ್ಲ. ಕರೆಂಟ್ ಹೋಯಿತು. ಇದನ್ನೀಗ ವಿಡಿಯೋ ಮಾಡ್ಬೇಕಂತ ಮಾಡಿದೆ. ರೆಸಿಪಿ ಬರುತ್ತೆ ಇದು ನಿಮಗೆ ಹೇಗೆ ಮಾಡೋದು ಅಂಥೇಳಿ. ಉತ್ತರ ಕರ್ನಾಟಕದವ್ರಿಗೆ ಆಲ್ಮೋಸ್ಟ್ ಗೊತ್ತೇ ಇದೆ, ಬೇರೆಯವ್ರಿಗೆ ಗೊತ್ತಿರೋದಿಲ್ಲಲ್ಲ, ಅದಕ್ಕೆ ಈಗ ರೆಸಿಪಿ ಮಾಡಿ ಹಾಕ್ತಾಯಿದ್ದೀನಿ. ಕರೆಂಟ್ ಅಂತೂ ಹೋಯಿತು, ಇನ್ನೇನು ಮಾಡೋದು ನೋಡಿ. ಕರೆಂಟ್ ಬರೋವರೆಗೂ ಕೂತ್ಕೋಬೇಕಾಗತ್ತೆ. ಎಲ್ಲ ರೆಡಿ ಮಾಡಿದ್ದೀನಿ, ಕೂತ್ಕೋಬೇಕಿನ್ನಷ್ಟೇ. ನೋಡಿ ಸ್ನೇಹಿತರೆ, ನಮ್ಮದು ಈಗ ಊಟ ಸ್ಟಾರ್ಟ್ ಆಯಿತು. ಇಲ್ಲಿ ಸೊಪ್ಪಿನ ಪದಾರ್ಥ ಹೇಗಿದ್ರು ಚಪಾತಿ ಮಾಡಿದ್ದೀವಲ್ಲ, ಚಪಾತಿ ಮತ್ತು ಇಲ್ಲಿ ಸೊಪ್ಪಿನ ಪದಾರ್ಥ ರೆಡಿ ಆಯಿತು ನೋಡಿ. ಹರಿಪಲ್ಯ ಅಂತ ಕರಿತೀವಿ, ಹರಿ ಸೊಪ್ಪು ಅಂತೀವಿ ನಾವು ಇದಕ್ಕೆ. ಉತ್ತರ ಕರ್ನಾಟಕ ಸೈಡು ಸೂಪರ್ ಅಂದರೆ ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಇದರದ್ದು ಟೇಸ್ಟ್ ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಶೇಂಗಾ ಸ್ಕಿಪ್ ಮಾಡ್ಬೇಕನ್ನಿಸುತ್ತೆ ಮಾಡಿ ಸ್ನೇಹಿತರೆ. ಇದಕ್ಕೆ ಜಾಸ್ತಿ ಪದಾರ್ಥ ಕೊಡಬೇಕಾಗಿಲ್ಲ. ಈಗ ನಾನು ಊಟ ಮಾಡ್ತೇನೆ. ನಾನು ಈ ಥರ ಮೊಸರು ಇಟ್ಕೊಳ್ಳಲ್ಲ, ಇದ್ರ ಮೇಲೆ ಹಾಕ್ಕೊಂಡು ಈಗ ತಿಂತೀನಿ. ಧನುಷಾಗ ಕೊಡ್ತೇನೆ. ಈಗ ಅಟ್ರು ಊಟ ಮಾಡ್ತೇವೆ. ನಾನು ಯಾವಾಗಲೂ ಒಂದು 1/4 ಕೆಜಿ ಮೆಣಸು ತಂದು ಈ ಥರ ಮಿಕ್ಸಿ ಮಾಡಿ ಡಬ್ಬಿಯಲ್ಲಿ ಹಾಕಿಟ್ಬಿಟ್ಟಿರ್ತೇನೆ. ಒಂದು ಡಬ್ಬಿಯಾಗಿ ಇದನ್ನು ಒಂದು ತಿಂಗಳಲ್ಲ, 3 ತಿಂಗಳವರೆಗೆ ಇರುತ್ತೆ ಇದು ಮೆಣಸು. ನೋಡಿ, ನಾ ಎಷ್ಟು ದಿನ ಆಯ್ತು ಈಗ ಮಾಡಿ, ಒಂದೂವರೆ ತಿಂಗಳು 2 ತಿಂಗಳ ಹತ್ರನೇ ಆಯಿತು. ಇನ್ನೂ ಇಷ್ಟಿದೆ ನೋಡಿ. ಒಂದು 1/4 ಕೆ ಜಿದ್ದು ಮೆಣಸಿಂದು ಮಾಡಿಬಿಟ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಈಗ ಮಸ್ತಾಗಿರುತ್ತೆ. ಈಗ ಮಧ್ಯಾಹ್ನ ಊಟ 4 ಗಂಟೆ ಆಗ್ತಾ ಬಂದಿದೆ ಟೈಮ್. ಈಗ ಊಟ ಮಾಡ್ತೇವೆ ಸ್ನೇಹಿತರೆ. ಊಟ ಮಾಡಿ ಇನ್ನು ಸಾಯಂಕಾಲದ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ನೋಡಿ ಸ್ನೇಹಿತರೆ, ಈಗ ಊಟ ಆಯಿತು, 4 ಗಂಟೆ ಆಯಿತು. ಈಗ ಊಟ ಮಾಡಿದ್ದೀವಿ. ಈಗ ಸ್ವಲ್ಪ ಬಿಸಿಲು ಕಮ್ಮಿ ಆಗಿದೆ. ಬಿಸಿಲಿತ್ತಲ್ಲ, ಬಿಸಿಲು ಕಮ್ಮಿ ಆಗಿದೆ. ಒಳಗಡೆ ಕೂತ್ರೆ ತುಂಬ ಬೈಸ್ಕೋಬೇಕಾಗತ್ತೆ. ಬೆನ್ನು ಇದೆ ಸಿಕ್ಕಾಪಟ್ಟೆ. ಯಾರೂ ನಮ್ಮದು ಯಾರೂ ಕ್ಯಾರ್ ಮಾಡಲ್ಲ. ಏನಾದರೂ ಪರವಾಗಿಲ್ಲ, ಒಟ್ಟು ಕೆಲಸ ಮಾಡಬೇಕಷ್ಟೆ. ಅದಕ್ಕಾಗಿ ಬೇಡ, ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗೈತೆ. ಹುಲ್ಲು ತೆಗಿತೇನೆ, ಎಷ್ಟಾಗುತ್ತೋ ಆಗುತ್ತೆ ಅಂಥೇಳಿ. ಮತ್ತೇನು ಮಾಡೋದು, ಹುಲ್ಲು ತೆಗಿ ಎಷ್ಟಾಗುತ್ತೋ ಆಗುತ್ತೆ. ಸ್ವಲ್ಪ ಕೂತ್ಕೊಳ್ಳೋದು, ಸ್ವಲ್ಪ ಹುಲ್ಲು ತೆಗೆದು ಮಾಡಿದರೆ ಆಯ್ತು ಅಂಥೇಳಿ ಹುಲ್ಲು ತೆಗಿಲಿಕ್ಕೆ ಬಂದಿದ್ದೇನೆ. ಇಲ್ಲಿ ಹರಿ ಪಲ್ಯ ಮಾಡಿದ್ದೆ. ಸೆಕೆ ನೋಡಿ, ಬಿಸಿನೀರು ಕುಡಿತಾ ಇದ್ದೀನಿ ಈಗ. ಅದು ಶ್ರೇಯನಿಗೆ ಹುಷಾರು ತಪ್ಪಿತ್ತಲ್ಲ ಮೊನ್ನೆ ಸ್ವಲ್ಪ ದಿನ, ಅವಳದ್ದು ನಂಗೆ ಬಂದುಬಿಟ್ಟಿದೆ. ಅದಕ್ಕಾಗಿ ಬಿಸಿನೀರು ಕುಡಿತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಶೀತ ಸ್ಟಾರ್ಟ್ ಆದ ತಕ್ಷಣ ನನಗೆ ಕೆಮ್ಮು ಸ್ಟಾರ್ಟ್ ಆಗುತ್ತೆ. ಮುಂಚೆನೇ ಕೆಮ್ಮು ಬರಬಾರ್ದು ಅಂತೇಳಿ ಬಿಸಿನೀರು ಸ್ಟಾರ್ಟ್ ಮಾಡ್ತೇನೆ. ಯಾಕಂದರೆ ಶೀತ ಆದರೆ ಸ್ವಲ್ಪ ಎಲ್ರಿಗೂ ಒಂಥರ ಕಫದ ಥರ ಆಗಿಬಿಡುತ್ತೆ. ಅದಕ್ಕಾಗಿ ಬಿಸಿನೀರಿಗೆ ಕಫ ಕರಗಿದಾಗೆ ಆಗುತ್ತಲ್ಲ, ಅದಕ್ಕಾಗಿ ಬಿಸಿನೀರು ಕುಡಿತೇನೆ ನಾನು ಜಾಸ್ತಿ. ಈಗ ಬಿಸಿನೀರು ಕುಡಿತಾ ಇದ್ದೀನಿ. ಮುಂಚೆ ಇರಲಿಲ್ಲ, ಈಗ ಸ್ವಲ್ಪ ದಿನ ಒಂದು ವಾರ ಆಯ್ತು ಬಿಸಿನೀರು ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕಾಗಿ ಈಗ ಕುಡಿದ್ನೆಲ್ಲ, ಮುಖ ಎಲ್ಲ ನೋಡಿ ಎಷ್ಟು ಬೆವಂತು ಬಿಟ್ಟಿದೆ, ಕಾಣ್ತಿರ್ಬೋದು, ಫುಲ್ ಬೆವಂತಿದೆ ತಲೆ ಎಲ್ಲ ಈಗ. ಅದಕ್ಕಾಗಿ ಈಗ ಏನು ಸ್ಟೂಲ್ ತೆಗಿತೀವಿ. ಧನುಷ್ ಅದಾನು, ಬರ್ರಿ.
ಬನ್ನಿ, ಯಾವ ಕಡೆ ತೆಗಿನೋರ್ಲು?
ಯಾವ ಕಡೆ?
ಹಾಂ.
ಯಾವ ಕಡೆ?
ಈ ಕಡೆ ಹಿಂದಿಂದ ನೋಡೋಣ ಬಾ ಇಲ್ಲಿ. ಹಿಂದಿಂದ ನೋಡೋಣ ಬಾ ಇಲ್ಲಿ. ಬಾ, ಈ ಕಡೆದು ನೋಡೋಣ ಧನುಷ್. ಸ್ನೇಹಿತರೆ, ಇಲ್ಲಿದ ತೆಗಿಬೇಕಂತ ಹೇಳಿ ಅನ್ಕೋತಾ ಇದ್ದೀವಿ. ಇವಿಷ್ಟು ಎಷ್ಟಾಗುತ್ತೆ? ಪಪ್ಪಾಯಿನ ಏನಾರು ಹಣ್ಣಾಗಿ ಹಣ್ಣು ಟೈರಸ್ ಮೇಲೆ ಹೋಗಿದ್ದಿಲ್ಲ? ಇಲ್ಲ. ಪಪ್ಪಾಯ ಹಣ್ಣು ನೋಡಿ, ಮಳೆಗೆ ಗಿಡ ಎಲ್ಲ ಹೋಗಿದೆ. ಟೈರಸ್ ಮೇಲೆ ಹೋಗಿಲ್ಲ. ಎಷ್ಟಿದೆ ಇದು ಗೊತ್ತಿಲ್ಲ. ತೆಂಗಿನಕಾಯಿ ಒಣಗ್ಯಾವು. ಇದೊಂದು, ಆ ಕಡೆದೊಂದು, ಎರಡು ಒಣಗ್ಯಾವು. ಯಾವ ಬೀಳ್ತಾವ ಬೀಳ್ತಾವ ತಾವೇ ಸ್ನೇಹಿತರೆ, ನೆಲ್ಕಲ್ಲ. ಇಲ್ಲಿ ಸೊಪ್ಪು ಈಗ ಇದನ್ನೆಲ್ಲ ತೆಗಿಬೇಕು. ಎಷ್ಟಾಗುತ್ತೋ ಅಷ್ಟು ತೆಗಿತೀವಿ. ಎಲ್ಲ ಅಂತೇನು ಹೇಳೋಕ್ಕಾಗಲ್ಲ. ಕೈಲಿಂದ ಎಷ್ಟಾಗುತ್ತೋ ಅಷ್ಟನ್ನು ಸ್ವಲ್ಪ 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 ತೆಗಿತೇನೆ ಸ್ನೇಹಿತರೆ. ಈಗ ನೋಡಿ, ಒಂದು 10-20 ನಿಮಿಷ ತೆಗ್ದೀವಿ ಹುಲ್ಲು, ಅರ್ಧ ಗಂಟೆನ ತೆಗ್ದೀವಿ. ಪತ್ರೊಡೆ ಎಲೆ ನೋಡಿ ಎಷ್ಟು ದೊಡ್ಡದಾಗಿದೆ. ಇಲ್ಲಿಂದ ಈ ಕಡೆ ತೆಗ್ದೀವಿ ನೋಡಿ ಎಷ್ಟು. ದಿನ ಇಷ್ಟಿಟ್ಟು ತೆಗೆದ್ರೆ ಆಗತ್ತೆ ಹುಲ್ಲು ಒಂದಿಷ್ಟು. ಈಗ ಮಾತ್ರ ಸೊಳ್ಳೆ ಮಾತ್ರ ಆಗ್ತಾಯಿಲ್ಲ, ಅಷ್ಟು ಸೊಳ್ಳೆ, ಸಿಕ್ಕಾಪಟ್ಟೆ ಸೊಳ್ಳೆ ಕಡಿತಾ ಇದ್ದಾವೆ ಸ್ನೇಹಿತರೆ. ಅದಕ್ಕಾಗಿ ಈಗ ಹೋಗ್ತೇನೆ, ಅಲ್ಲಿ ಎದುರುಗಡೆದು ನೋಡ್ತೇನೆ ಸ್ವಲ್ಪ. ಹುಡುಗರು ನೋಡಿ ಎಷ್ಟು ಗಲಾಟೆ ಮಾಡತ್ತ. ಇವನು ಇಲ್ಲಿ ಮಾಡತ್ತಾನೆ ನೋಡಿ. ರಾಜ್ಕುಮಾರ್ ಇಲ್ಲಿ ತೆಗಿತಾ ಇದ್ದಾನೆ ಹುಲ್ಲು ಗುಲಾಬಿನ ಗಿಡದ ಹತ್ರ. ಹಾಂ, ಹಂಗೆ ತಳಕ್ ತಳಕ್ ಹಚ್ಚ ತೆಗಿಬೇಕು ಸ್ನೇಹಿತರೆ. ಒಂದು ಸತಿ ಮೇಲ್ಗಡೆ ಹೋಗ್ತೇನೆ. ಮೇಲೆ ಮೇಲೆ ಅಂತ ಈಗ ತುಂಬ ದಿನನೇ ಆಯಿತು ಹೋಗಲಿಲ್ಲ ನಾನು. 2 ವಾರ ಹತ್ತಿರ ಬಂತ ಅಂತ ಬಂದು. ನೋಡಿ, ಇಲ್ಲಿ ಬಾಳೆಗೊನೆ ಬಿಟ್ಟಿದೆ ಒಂದು. ಇದು ದೊಡ್ಡದಾಗ್ಬೋದು, ದೊಡ್ಡದಾಗ್ತಾಯಿದೆ. ಆ ಕಡೆಗೆ ಒಂದು ಮೂರು ಟೋಟಲಾಗಿ. ಅಯ್ಯ, ಇಲ್ಲಿ ಬಾಳೆಗೊನೆ ಬಿದ್ದೈತಲ್ಲ, ಇಲ್ಲಿದ್ದು ಮಾತು ಬಿದ್ದೈತೆ ಹುಲ್ಲಿನಾಗ. ನೋಡ್ಬೇಕು ಯಾವಾಗ ಬಿದ್ದೈತೆ. ಶೇ, ಗೊನೆ ಐತೆ ಅದಕ್ಕೆ ಧನುಷ್. ಆ ಕಡೆಗೆ ಎರಡು, ಅಲ್ಲಿ ಒಂದು ಮೂರು, ಅಲ್ಲೊಂದು ನಾಲ್ಕು, ಅಲ್ಲೊಂದು ಐದು, ಐದು ಗೊನೆ ಇದಾವೆ ಸ್ನೇಹಿತರೆ ಈಗ ಬಾಳೆ ಗಿಡದಲ್ಲಿ. ಇವನು ಇಲ್ಲಿ ನೋಡಿ ಬಂದಿದ್ದಾನೆ ಮೇಲ್ಗಡೆ. ಮಣ್ಣು ಎಷ್ಟು ಚೆನ್ನಾಗಿ ಉಂಟನ, ಮಣ್ಣು ಮಸ್ತ್ ಐತೆ ನೋಡ್ರಿ ಸ್ನೇಹಿತರೆ. ಇಲ್ಲಿ ಮನೆ ಕಟ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಸೌಂಡ್ ಬರ್ತಾಯಿದೆ ಅಂತೀನಿ ನೋಡಿ. ಇದು ನೋಡಿ, ಬಾವಿ ಇಲ್ಲಿದೆ ನೋಡೋಣ. ಕಾಣಿಸ್ತಾ? ಬಾವಿ ಅಲ್ಲಿದೆ ನೋಡಿ. ಮನೆ ಮನೆ ಕಟ್ತಾ ಇದ್ದಾರೆ, ಮಣ್ಣೆಲ್ಲ ತಂದು ಹಾಕ್ತಾ ಇದ್ದಾರೆ. ನಮ್ಮ ಸೈಟ್ ಹಿಂದ್ಗಡೆನೆ, ನಮ್ಮ ಮನೆ ಹಿಂದ್ಗಡೆನೆ ಬರುತ್ತೆ.
ತುಂಬ ನೋಡಿ ಕಾಡಾಗಿದೆ ನಮ್ಮ ಮನೆ. ಮತ್ತೆ ನಮ್ಮ ಮನೆ ಫುಲ್ ಕಾಡಾಗಿದೆ ಈಗ. ಎಲೆ ಅಂತೂ ಫುಲ್ ಬಿದ್ದಿದೆ, ಮಳೆ ಇಲ್ಲ, ಮಳೆ ಹೋಗಿಬಿಟ್ಟಿದೆ. ಎಲೆ ಫುಲ್ ಬಿದ್ದಿದೆ. ಗುಡಿಸಿ ತುಂಬಬೇಕು ಧನುಷ್ ಇದನ್ನು. ನಾಳೆದು ಬೆಳಗ್ಗೆ ಕಸ ಗುಡಿಸಿ. ಏನು ಹೋಗು ಹೋಗು. ಅಲ್ಲ, ಏನು ಮಾಡ್ಬೇಕಂತೀರಿ ಮತ್ತೆ? ಹಾಂ, ತೆಗಿಯೋದ್ನ ಈ ಕಡೆ ಹುಳ ಅದನ್ನು. ಹಾಂ, ತೆಗಿ, ಅಲ್ಲಿದೆ ಒಳಗೆ ಬಿತ್ತ ನೋಡಿ. ಹಾಂ, ತೆಗಿಯೋದ್ನ ಈ ಕಡೆಗೆ. ಹಾಂ, ನೋಡಿ ಸ್ನೇಹಿತರೆ, ಈಗ ಇಷ್ಟೊಂದು ಎಲೆ ಬಂದು ಬಿದ್ದಿದೆ. ಇದೆಲ್ಲ ಕ್ಲೀನ್ ಮಾಡಬೇಕು. ಯಾವಾಗ ಆಗುತ್ತೋ ಗೊತ್ತಿಲ್ಲ. ಹಾಂ, ಬಾಳೆಗೊನೆ ಇಲ್ಲ ನೋಡಿ, ಕಾಣಿಸ್ತಾವ ಸ್ನೇಹಿತರೆ. ಎರಡದ ಅಲ್ಲಿ, ಒಂದು ಒಳಗಡೆ ಇದೆ, ಒಂದು ಹೊರಗಡೆ ಇದೆ. ಅವು ಎರಡು ಬಂದಿದ್ದಾವೆ ಹಣ್ಣಿಗೆ. ಮತ್ತು ಇವೆಲ್ಲ ಪುಟ್ಬಾಳಿ ಅವಷ್ಟೇ, ಆ ಕಡೆ ಬೇರೆದವು. ಇದ್ರಾಗ ಯಾವ ಪುಟ್ಬಾಳಿ ಯಾವ ಇದು ಒಂದು ಗೊತ್ತಾಗ್ತಾಯಿಲ್ಲ, ಎಲ್ಲ ಮಿಕ್ಸ್ ಆಗ್ಯಾವ ಇಲ್ಲಿ. ಹಾಗಾಗಿ ಈಗ ಏನು ಮಾಡೋಕೆ ಬರಲ್ಲ. ಹುಲ್ಲು ನೋಡಿ, ನಮ್ಮ ಮನೆ ಹತ್ರ ಯಾವ ಥರ ಬಂದಿದೆ ಹುಲ್ಲು, ಕಾಡು ಬೆಳ್ದಂಗೆ ಆಗಿಬಿಟ್ಟಿದೆ. ಕಾಡು ಕಾಡು ಥರ ಆಗಿದೆ ಈಗ. ಹಾಂ, ಶ್ರೇಯಾ ಕಾಲೇಜಿಂದ ಇನ್ನೂ ಬಂದಿಲ್ಲ, ಬರ್ತಾಳೆ ಇನ್ನೊಂದು ಗಂಟೆ ಒಳಗಡೆ. ನಾನು ಇದು ಇಲ್ಲಿ ತೆಗೆದೆ ನೋಡಿ, ಹುಲ್ಲು ಇಲ್ಲಿ ತೆಗೆದಿದ್ದೇನೆ. ಇಷ್ಟು ಅಲ್ಲಿವರೆಗೂ ತೆಗೆದೆ. ಇದು ಈ ಕಡೆದು ನಾಳೆದು ಮತ್ತೆ ಪುರ್ಸೊತ್ತಿದ್ದ ತೆಗೆದ್ರೆ ಆಯಿತು. ನಮ್ಮ ಮಾವಿನ ಗಿಡ ನೋಡಿ ದೊಡ್ಡದಾಗಿದೆ. ಹಾಗೆ ಪಪ್ಪಾಯಿ ಗಿಡಗಳು ಸಹ, ಪಪ್ಪಾಯಿನೂ ಆಗ್ತಾಯಿದ್ದಾವೆ. ಇನ್ನೊಂದು ಸ್ವಲ್ಪದಲ್ಲಿ ಹಣ್ಣು ಹಾಕಾವ ಇವು ಕೂಡ. ಈಗ ಕೆಳಗೆ ಹೋಗ್ತೇವೆ. ಏ ಬಾರಪ್ಪ, ಹೋಗೋಣ ಕೆಳಗೆ. ಹೌದು, ಹೋಯ್ತು, ಬಾವಲಿ ಹೋಯ್ತು. ಬಾ, ಬಿಸಿಲಿತ್ತು ಚೆನ್ನಾಗಿ. ಅದೆಲ್ಲ ಬೇಗ ಹುಲ್ಲು ತೆಗಿಬೋದಿತ್ತು. ಬಿಸಿಲೈತೆ ಅಂತ ಬಿಟ್ಟರೆ ಈಗ ಬಿಸಿಲು ಹೋದ್ಮೇಲೆ ಸೊಳ್ಳೆ ಕಡಿಲಿಕ್ಕೆ ಸ್ಟಾರ್ಟ್ ಆಕ್ಕವ. ನೋಡಿ ಇಲ್ಲಿ, ಇದು ಯಾವ ಸೊಪ್ಪು ಅಂಥೇಳಿ ಕೇಳ್ಬೋದು ಸ್ನೇಹಿತರೆ ನೀವು ಇದನ್ನು. ಇದು ಹರಿ ಸೊಪ್ಪು, ಹರಿ ಪಲ್ಯ ಅಂತ ಹೇಳ್ತಾರೆ ಇದಕ್ಕೆ. ಉತ್ತರ ಕರ್ನಾಟಕ ಸೈಡು ತುಂಬಾ ಸಿಗುತ್ತೆ ಇದು. ಈಗೀಗಂತೂ ಎಲ್ಲ ಕಡೆ ಬರ್ತಾ ಇದೆ ಹರಿಪಲ್ಯದು. ಇದಕ್ಕೆ ಇಷ್ಟದ ದಂಟು ಬಿಡಬೇಕು, ತುಂಬ ಚೆನ್ನಾಗಿರುತ್ತೆ ಇದು. ರೊಟ್ಟಿ ಚಪಾತಿ ಒಟ್ಟಿಗೆ ತುಂಬ ಟೇಸ್ಟಿಯಾಗಿರುವಂಥ ಸೊಪ್ಪು ಅಂತ ಹೇಳ್ಬೋದು. ಇದನ್ನು ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ ಸ್ನೇಹಿತರೆ. ಇದನ್ನೀಗ ನಿಮಗೆ ಬೇಕಂದರೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಬೇಡ ಆದರೆ ಇದನ್ನು ಹೀಗೇನು ಮಾಡಿದರೆ ಬರುತ್ತೆ. ಒಂದು ಚೂರು ಕಟ್ ಮಾಡ್ತೀನಿ ಇದನ್ನು ನಾನೀಗ. ನೋಡಿ, ಒಂದಿಷ್ಟಿಟ್ಟು ತೊಗೊಂಡು ನಿಮಗೆ ತುಂಬ ಸಣ್ಣದು ಬೇಕಂದರೆ ಸಣ್ಣ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಈ ಥರ ದಪ್ಪದಾಗಿ ಇರಲಿ, ತುಂಬ ಚೆನ್ನಾಗಿರುತ್ತೆ. ತೀರಾ ಸಣ್ಣದಾಗಿ ಕಟ್ ಮಾಡಿದರೆ ಅಷ್ಟೊಂದು ಸರಿ ಅನಿಸಲ್ಲ. ಈಗ ಇದನ್ನಷ್ಟು ನಾನು ಈ ಥರ ಕಟ್ ಮಾಡಿ ಕ್ಲೀನ್ ತೊಳಿಲಿಕ್ಕೆ ಹಾಕ್ತೀನಿ. ನೀರು ಬಸ್ಕೋತೀನಿ, ಎಲ್ಲ ತೊಳೆದು ಇದರಲ್ಲಿ ಮಣ್ಣೆಲ್ಲ ಇರುತ್ತಲ್ಲ, ಅದಕ್ಕಾಗಿ ಈಗ ಇದೇ ಥರ ಎಲ್ಲ ಕಟ್ ಮಾಡಿ ಈಗ ತೊಳೆದಿರ್ತೇನೆ. ನೋಡಿ, ಇಲ್ಲೊಂದು ಪಾತ್ರೆ ಇಟ್ಟಿದ್ದೇನೆ ನಾನು. ಸೊಪ್ಪನ್ನು ಎಲ್ಲ ಕ್ಲೀನ್ ಕಟ್ ಮಾಡಿ ತೊಳೆದು ಬಸದಿಟ್ಟಿದ್ದೇನೆ ನೀರು. ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ಎಣ್ಣೆ ಏನು ಜಾಸ್ತಿ ಬೇಕಾಗಲ್ಲ ಸ್ನೇಹಿತರೆ. ಇಲ್ಲಿ ಕಾದಿದೆ. ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಈ ಥರ ಕುಟ್ಟಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ, ಸಾಸಿವೆ ಯಾವುದನ್ನು ಹಾಕೋ ಹಾಗಿಲ್ಲ. ನೋಡಿ, ಎಣ್ಣೆಯಲ್ಲಿ ಫ್ರೈ ಆಗಲಿ ಇದು. ನೋಡಿ, ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಸ್ವಲ್ಪ ಕಾಯಿ ಮೆಣಸನ್ನು ಕುಟ್ಟಿ ಇಟ್ಟಿದ್ದೆ ನಾನು ಸ್ನೇಹಿತರೆ. ಇದಕ್ಕೆ ಕಟ್ ಮಾಡಿ ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಈ ಥರ ಮಿಕ್ಸಿಯಲ್ಲಿ ಆದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮ್ಮದು ಕಲ್ಲಿದ್ದರೆ ಕಲ್ಲಲ್ಲಿ ಆದರೂ ಕುಟ್ಕೊಳ್ಳಿ. ನೋಡಿ, ಇದಕ್ಕೆ ನಾನೀಗ ಡೈರೆಕ್ಟಾಗಿ ಸೊಪ್ಪನ್ನು ಹಾಕ್ತೇನೆ. ನೋಡಿ, ಇಲ್ಲಿ ಸೊಪ್ಪು ಒಂದು ಸ್ವಲ್ಪ ಕಟ್ ಮಾಡಿ ತೊಳೆದು ಇಟ್ಟಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ. ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ ಮೊದಲಿಗೆ, ಯಾಕಂದರೆ ಸೊಪ್ಪು ತುಂಬ ಎಳಿದಿರುತ್ತೆ ಇದು. ಎಷ್ಟು ಹಿಡಿತೆ ಅಷ್ಟಷ್ಟು ಹಾಕಿ ನಾವಿಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ ಸೊಪ್ಪಿನ ಮೇಲೇ. ಇದರೊಟ್ಟಿಗೆ ಈಗಲೇ ಹೊಂದ್ಕೊಳ್ಳುತ್ತೆ ಅದು. ಈಗ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈ ಥರ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಎಲ್ಲವನ್ನು ಎಣ್ಣೆಯಲ್ಲೇ ಫ್ರೈ ಆಗಬೇಕು, ತುಂಬ ಟೇಸ್ಟಾಗಿರುತ್ತೆ. ನೀರು ಹಾಕಿದರೆ ಚೆನ್ನಾಗಿರಲ್ಲ, ನೀರು ಹಾಕ್ಲಿಕ್ಕೆ ಹೋಗಬೇಡಿ ಆಲ್ಮೋಸ್ಟು. ನೋಡಿ, ಈಗ ಎಲ್ಲ ಸೊಪ್ಪು ಹಾಕಿದ ಮೇಲೆ ಅದೇ ನೋಡಿ ನೀರು ಬಿಡ್ತಾಯಿದೆ. ಎಳಿ ಸೊಪ್ಪಿದೆ, ತೊಳೆದಿರೋದ್ರಿಂದ ನೀರು ಬಿಡುತ್ತೆ ಸ್ನೇಹಿತರೆ. ಇದೀಗ ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿದ್ದೇವೆಲ್ಲ. ಈಗ ಇದಕ್ಕೆ ಲಾಸ್ಟಲ್ಲಿ ಏನು ಹಾಕ್ತಾಯಿದ್ದೀನಿ ಅಂದರೆ, ನಾನು ಹಸಿ ಶೇಂಗಾನ ಮಿಕ್ಸಿಯಲ್ಲಿ ಒಂದು ಸ್ವಲ್ಪ ತರಿ ತರಿ ಆನು ಆಪು ಮಾಡಿದ್ದೆ ಸ್ನೇಹಿತರೆ. ಸ್ವಲ್ಪ ನೋಡಿ, ಒಂದಿಷ್ಟು ಇದಕ್ಕೆ ತರಿ ತರಿಯಾಗಿ ಆನ್ ಆಫ್ ಮಾಡಿ ರುಬ್ಕೊಂಡಿದ್ದೀನಿ ಮಿಕ್ಸಿಯಲ್ಲಿ. ಇದನ್ನು ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಮಾತ್ರ ಹಾಕ್ಲಿಕ್ಕೆ ಹೋಗಬೇಡಿ, ತುಂಬಾ ಎಳೆದಿರುತ್ತೆ ಇದು ಸೊಪ್ಪು. ನೋಡಿ, ಅದೇ ನೀರು ಬಿಟ್ಕೊಳ್ತಾ ಇದೆ. ಇದು ಈಗ ಚೆನ್ನಾಗಿ ಕುದೀಲಿ ನಮಗೆ. ನೋಡಿ, ಇದಕ್ಕೆ ನೀರು ಒಂದು ಬೊಟ್ಟು ಹಾಕಿಲ್ಲ ನಾನು, ಆದರೂ ನೀರು ಬಿಡ್ತಾ ಇದೆ. ಇದು ಸ್ವಲ್ಪ ಸ್ಲೋ ಉರಿಯಲ್ಲಿ ಒಂದು 2 ನಿಮಿಷ ಇದನ್ನು ಏನು ಮಾಡಬೇಕಂದ್ರೆ ನಾವು ಈ ಥರ ಮುಚ್ಚಳ ಮುಚ್ಚಿ ಬಿಡಬೇಕು, ಉಮ್ಗೊಳ್ಳುತ್ತೆ. ಸ್ಲೋ ಉರಿಯಲ್ಲಿ, ಹೈ ಫ್ಲೇಮಲ್ಲಿ ಮುಚ್ಚಿಡ್ಲಿಕ್ಕೆ ಹೋಗಬೇಡಿ. ನೋಡಿ, ಈಗ ಇದು ರೆಡಿಯಾಗಿದೆ ಸೊಪ್ಪು. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನಾನು. ನೋಡಿ, ಸಾಕು ಇಟ್ಟು ರೆಡಿಯಾಗಿದೆ. ಸರ್ವ್ ಮಾಡಿ ಕೂಡ ತೋರಿಸ್ತೇನೆ, ಬನ್ನಿ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಏನು ಹರವೆ ಸೊಪ್ಪು, ಇದು ಹರಿ ಪಲ್ಯ ಅಂತಾರೆ ಇದಕ್ಕೆ, ಹರವೆ ಸೊಪ್ಪಲ್ಲ ಹರಿ ಪಲ್ಯ ಅಂತೀವಿ. ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿಗೆ ಅಂತೂ ತುಂಬಾ ಟೇಸ್ಟಿಯಾಗಿರೋವಂಥದ್ದು. ನಾನು ಚಪಾತಿ ಒಟ್ಟಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಚಪಾತಿ, ಮೊಸರು, ಸೊಪ್ಪಿನ ಪದಾರ್ಥ ಮತ್ತು ಕೆಂಪು ಮೆಣಸು ಅಂದರೆ ಮಿಕ್ಸಿಗೆ ಹಾಕಿಟ್ಟಿರ್ತೀವಿ ನಾವು, ಯಾವಾಗಲೂ ಇರುತ್ತೆ ನಮ್ಮ ಮನೇಲಿ.
ಈ ಥರ ಇದ್ರೊಟ್ಟಿಗೆ ತಿಂದುಬಿಟ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.